ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ವಿಶೇಷ ಅಂತೀರೇನ್ರಿ? ಎಲ್ರಿಗೂ ಗುರ್ತದ, ಮೊನ್ನೆನ ದಿವಸ ಜ್ಯೇಷ್ಠ ಗೌರಿ ಆವಾಹನೆ ಆಯಿತು. ನಿನ್ನೆ ನೈವೇದ್ಯ ಎಲ್ಲ ಅಡಿಗೆಗಳು ಎಲ್ಲ ನೋಡಿದ್ರಿ. ಇನ್ನೊಂದು ಪಾರ್ಟ್ ಅದ ಇವತ್ತು ಬರ್ತದ, ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋ ಎಲ್ರಿಗೂ ಬೇಕಾಗಿದ್ದು ಅದಕ್ಕೆ ಈ ವಿಡಿಯೋನ ಅಪ್ಲೋಡ್ ಮಾಡ್ಲಿಕತ್ತೀನಿ ರೀ. ಮತ್ತು ನಿನ್ನೆ ನೈವೇದ್ಯ ಎಲ್ಲ ಆಯಿತು. ಇವತ್ತು ದಾರ ಕಟ್ಕೊಳ್ಳೋದು. ಹದಿನಾರು ಎಳೆ ದಾರಕ್ಕೆ ಹದಿನಾರು ಗಂಟೆಗಳು, ಮತ್ತು ಏಳು ಎಳೆ ದಾರಕ್ಕೆ ಏಳು ಗಂಟೆಗಳು, ಐದು ಎಳೆಗೆ ಐದು ಗಂಟು, ಎಂಟು ಎಳೆಗೆ ಎಂಟು ಗಂಟುಗಳು. ಗಂಟೆಗಳನ್ನು ಹಾಕಬೇಕಾದ್ರೆ ನಾವು ದೇವಿ ಮೇಲೆ, ಲಕ್ಷ್ಮೀ ದೇವಿ ಮೇಲೆ ಏನು ಏರ್ಸಿರ್ತೀವಿ, ಲಕ್ಷ್ಮೀ ದೇವಿ ಹೊಟ್ಟಿ ಒಳಗೆ ಇವು ಹಾಕಿರ್ತೀವಲ್ರಿ, ಉತ್ತತ್ತಿ, ಕೊಬ್ಬರಿ ಇವನ್ನೆಲ್ಲ ನಾವು ಹಾಕಿರ್ತೀವಿ. ಅವನ್ನೇ ಹಾಕಿ ಗಂಟು ಕಟ್ಕೊಳ್ಳೋದು. ಮತ್ತು ಗೆಜ್ಜೆ ವಸ್ತ್ರ, ಕರಿಕಿ, ಪತ್ರಿ, ಹೂವು, ರೇಷ್ಮೆ ದಾರ ಇವನ್ನೆಲ್ಲನೂ ಹಾ ಏರ್ಸಿರ್ತೀವಲ್ಲ, ಅವನ್ನ ಹಾಕಿ ಗಂಟು ಕಟ್ಕೊಳ್ಳೋದು. ಒಂದೊಂದು ಗಂಟೆಗೆ ಅವನ್ನ ಹಾಕಿ ಕಟ್ಕೊಳ್ಳೋದು. ಅದನ್ನು ಇವತ್ತು ಹಾಕ್ಕೊಳ್ಳೋ ಪುಣ್ಯ ದಿವಸ ಇದು. ಅದಕ್ಕೆ ಒಬ್ಬೊಬ್ಬರಿಗೆ ಕಥೆಯನ್ನು ಹೋಗಿ ಕೇಳಲಿಕ್ಕೆ ಆಗಂಗಿಲ್ಲ. ಹೋಗಿ ನಮ್ಮಲ್ಲಿ ಏರಿಯಾದೊಳಗೆ ಎರಡು ಮೂರು ಕಡೆ ಮಾಡ್ತಾರ್ರಿ. ಆದ್ರೆ ನನಗೆ ನಮ್ಮ ಟೈಮಿಗೆ ಆಗಂಗಿಲ್ಲ. ನಾವೆಲ್ಲ ಎಂಟೂವರೆ ಒಂಬತ್ತು ಅನ್ನೋದಕ್ಕೆ ಹೋಗ್ಬಿಡೋರಾಗ್ತೀವಿ. ಅದ್ರ ಸಲುವಾಗಿ ನಾನು ಮನೆಯೊಳಗೆ ನಮ್ಮ ಮನೆಯವರಿಗೆ ಓದ್ರಿ ಅಂತ ತಿಳ್ಕೊಂಡು ಅವರೇ ಓದ್ತಾರ್ರಿ. ಮತ್ತು ನಾನು ಒಬ್ಬರ ಆಚಾರ್ಯರಿಗೆ ಇವತ್ತು ಸಾಯಂಕಾಲ ಏನು ನಾವು ತೆಗೆದಿಟ್ಟಿರ್ತೀನಿ ಅದನ್ನು ಕೊಟ್ಟು ನಮಸ್ಕಾರ ಮಾಡಿ ಬರ್ತೀವಿ. ಹಿಂಗದ.
ಆಚಮ್ಯ ಕೇಶವಾಯ ಸ್ವಾಹ, ನಾರಾಯಣ ಸ್ವಾಹ, ಮಾಧವಾಯ ಸ್ವಾಹ, ಗೋವಿಂದಾಯ ನಮಃ, ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಹೃಷೀಕೇಶಾಯ ನಮಃ, ಪದ್ಮನಾಭ ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವ ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನ ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ, ಶ್ರೀಮನ್ಮಹಾಗಣಾಧಿಪತಯೇ ನಮಃ.
ರೋಸ್ ಕೊಡ್ರಿ ನಂಗೆ ರೋಸ್.
ಶ್ರೀಮದ್ಭಗವತೋ ವಿಷ್ಣುರಾಜ್ಞಾ ಪ್ರವರ್ತಮಾನಸ್ಯ ಆದ್ಯ ಪ್ರಣತಿಪ್ರಾರ್ತೆ ಶ್ರೀ ಶ್ವೇತವರಾಹಕಲ್ಪೇ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರ್ಷ ಭರತಖಂಡೆ ಜಂಬೂದ್ವೀಪದಂಡಕಾರಣ್ಯೆ ದೇಶೇ ಗೋದಾವರಿ ದಕ್ಷಿಣೆ ತೀರೆ ಶ್ರೀ ಶಾಲಿವಾಂಶಿಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ವರ್ತಮಾನೇನ ವಿಶ್ವಾವಸುನಾಮ ಸಂವತ್ಸರೆ ಭಾದ್ರಪದಮಾಸೆ ದಶಮೇ ತಿಥೌ ಮಂಗಳವಾಸರೆ ಶುಭನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣ ವಿಶೇಷಣ ವಿಶಿಷ್ಟಾಯ ಶುಭ ಪುಣ್ಯತಿಥೌ ಮಮ ಆತ್ಮನ ಶ್ರುತಿ ಸ್ಮೃತಿ ಪುರಾಣೋಕ್ತ ಫಲ ಪ್ರಾಪ್ತಾರ್ಥಂ ಅಸ್ಮಾಕಂ ಸರ್ವೇಷಾಂ ನಿಮ್ಮ ಹೆಸರ ಜನ್ಮನಾಮ ರಾಶಿ ಉಚ್ಚಾರ ಮಾಡ್ರಿ.
ಮಮ ಆತ್ಮನ ಸ್ಮೃತಿ ಪುರಾಣ
ಸಹ ಕುಟುಂಬಾನ ಸಹ ಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ಅಭಯ ಆಯುರಾರೋಗ್ಯ ಪ್ರಾಪ್ತ್ಯರ್ಥಂ ಸಕಲ ಮನೋರಥ ಸಿದ್ಧ್ಯರ್ಥಂ ಸಿದ್ಧಿದ್ವಾರ ಪ್ರಾತಃಕಾಲೇ ಶ್ರೀ ಜ್ಯೇಷ್ಠಾದೇವಿ ಪೂಜಾ ಕಥಾ ಪ್ರಾರಂಭ ಶ್ರವಣಂತ ಕರಿಷ್ಯೆ.
ಸ್ವಸ್ಥಸ್ತು ಸದಾಂ ಅಖಿಲ ಸನ್ಮಂಗಲಾನಿ ಭವಂತು. ಶ್ಲೋಕೈಕ ಶ್ರವಣ ಪಠಣ ಮಾತ್ರೇಣ ವಕ್ತುಚ್ಚ ಶ್ರೋತ್ರಣ ನಿಖಿತ ಕಲೀಕೃತ ಕಲ್ಮ ಪಾಶನೋದನ ಪಟುತೆ ಧರ್ಮಾರ್ಥಿಖಿಲ ಪುರುಷಾರ್ಥೆ ಸಾಧಭೂತೆ ಶ್ರೀ ಭವಿಷ್ಯೋತ್ತರ ಪುರಾಣೆ ಜ್ಯೇಷ್ಠಾದೇವಿ ಕಥಾ ಪ್ರಾರಂಭಂ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಸೂತರು ಹೇಳುತ್ತಾರೆ, ಪಾರ್ವತಿಯು ರಮ್ಯವಾದ ಕೈಲಾಸ ಶಿಖರದಲ್ಲಿ ಪ್ರಸನ್ನಮುಖನಾಗಿ ಕೂತಿರುವ ಮಹಾಪ್ರಭುವಾದ ಈಶ್ವರನನ್ನು ಪ್ರಶ್ನೆ ಮಾಡಿದಳು. ಹೇ ಸ್ವಾಮಿ ಈಶ್ವರನೇ, ಜನರುಗಳಿಗೆ ಹಿತಕರವಾದ, ಮುಖ್ಯವಾಗಿ ಸ್ತ್ರೀಯರಿಗೆ ತತ್ಕ್ಷಣ ತಕ್ಷಣದಲ್ಲಿಯೇ ಯಾವ ವ್ರತದಿಂದ ನಿಜವಾದ ಸುಖವಾದೀತೋ, ಯಾವ ವ್ರತದಿಂದ ಸೌಭಾಗ್ಯ ಸಂತತಿ ಸಂತೃಪ್ತಿಗಾಗಿ ಹಾಗೂ ಮನಸ್ಸಿನ ಅಪೇಕ್ಷಿತವಾದ ಕಾರ್ಯವಾದೀತೋ ಅಂತಹ ಅತ್ಯಂತ ದುರ್ಬಲವಾದ ವ್ರತವನ್ನು ಸ ನನಗಾಗಿ ಹೇಳು. ಈ ಮಾತನ್ನು ಕೇಳಿ ಮುಗುಳುನಗೆಯಿಂದ ಶಂಕರನು ಮಾತನಾಡುತ್ತಾನೆ. ಹೇ ಪಾರ್ವತಿಯೇ, ಜ್ಯೇಷ್ಠಾದೇವಿ ನಾಮಕವಾದ ಒಂದು ವ್ರತವಿದೆ. ಅದು ಇಹದಲ್ಲಿ ಸೌಖ್ಯವನ್ನು ಪರದಲ್ಲಿ ಮುಕ್ತಿಯನ್ನು ಕೊಡುವಂತಹದು, ಸರ್ವ ವ್ರತಗಳಲ್ಲಿಯೂ ಶ್ರೇಷ್ಠವಾದದ್ದು. ಈ ವ್ರತವು ಈ ವ್ರತವನ್ನು ಯಾವ ಸುಹಾಸಿನಿಯು ಮಾಡುವಳೋ ಆ ಸ್ತ್ರೀಯು ಸರ್ವದಾ ಸುಖವನ್ನೇ ಹೊಂದುತ್ತಾಳೆ, ಯಾವಾಗಲೂ ದುಃಖವನ್ನು ಹೊಂದುವುದಿಲ್ಲ. ಹೀಗೆ ಹೇಳಿದ ಶಂಕರನ ಮಾತನ್ನು ಕೇಳಿ ಪಾರ್ವತಿ ಅನ್ನುತ್ತಾಳೆ, ಹೇ ಈಶ್ವರನೇ, ಆ ಜ್ಯೇಷ್ಠಾದೇವಿಯ ವ್ರತವನ್ನು ಯಾವ ಕಾಲದಲ್ಲಿ, ಯಾವ ಮಾಸದಲ್ಲಿ, ಯಾವ ದಿನ ಹೇಗೆ ಮಾಡಬೇಕು ಹೇಳು ಎಂದಳು. ಹಾಗೆ ಶಂಕರನು ಮಾತನಾಡುತ್ತಾನೆ, ಪಾರ್ವತಿಯೇ, ನಿನ್ನ ಮನಸ್ಸಿನಲ್ಲಿ ವ್ರತ ಮಾಡುವ ಇಚ್ಛೆ ಇದ್ದರೆ ಯಾವ ಸ್ಥಳದಲ್ಲಿ ಮುನಿಗಳು ಇರುವರೋ ಅಲ್ಲಿ ಹೋಗಿ ವ್ರತವನ್ನು ಮಾಡು. ಈಶ್ವರನ ಅನುಜ್ಞೆ ಆಜ್ಞೆಯಿಂದ ಪಾರ್ವತಿಯು ಭೂತಲಕ್ಕೆ ಬರುವಳಾಗಿ ಗಂಗಾ ತೀರದಲ್ಲಿದ್ದ ಮುನಿ ವೃಂದವನ್ನು ನೋಡಿದಳು. ಮುನಿಗಳಿಗೆ ನಮಸ್ಕರಿಸಿ ಶಿವನ ಆದೇಶವನ್ನು ಹೇಳಿದಳು. ದೇವಿಯ ಮಾತನ್ನು ಕೇಳಿ ಹರ್ಷಿತರಾದ ಋಷಿಗಳು ಮಾತನಾಡುತ್ತಾರೆ, ಹೇ ಪಾರ್ವತಿ ದೇವಿಯೇ, ನೀನು ಬಹಳ ಉತ್ತಮ ಪ್ರಶ್ನೆ ಮಾಡಿದೆ. ಈ ವ್ರತವು ಇಹದಲ್ಲಿ ಸೌಖ್ಯವನ್ನು ಪರದಲ್ಲಿ ಮುಕ್ತಿಯನ್ನು ಕೊಡುವುದು. ಲೋಕೋಪಕಾರಕ್ಕಾಗಿ ನಿನ್ನೆದುರಿಗೆ ಹೇಳುತ್ತೇವೆ. ವರ್ಷ ಕಾಲದಲ್ಲಿ ಭಾದ್ರಪದ ಮಾಸದ ಶುಕ್ಲ ಪಕ್ಷ ಶುಭ ದಿನದಲ್ಲಿ ಯಾವ ದಿನ ಜ್ಯೇಷ್ಠ ನಕ್ಷತ್ರ ಇರುವುದೋ ಆ ದಿವಸದಲ್ಲಿ ಈ ಜ್ಯೇಷ್ಠ ವ್ರತವನ್ನು ಮಾಡಬೇಕು. ಅಷ್ಟಮಿ ದಿವಸ ಜ್ಯೇಷ್ಠ ನಕ್ಷತ್ರ ಪ್ರಾಪ್ತವಾದರೆ ಬಹಳ ಉತ್ತಮವೆಂದು ಬಲ್ಲವರು ಹೇಳುತ್ತಾರೆ. ಜ್ಯೇಷ್ಠ ನಕ್ಷತ್ರವು ಅಷ್ಟಮಿ ದಿವಸ ಇರದೆ ಬೇರೆ ದಿವಸದಲ್ಲಿ ಇದ್ದರೆ, ಯಾವ ದಿವಸ ಜ್ಯೇಷ್ಠ ನಕ್ಷತ್ರವು ಸೂರ್ಯೋದಯದಿಂದ ಮಧ್ಯಾಹ್ನದ ಮೇಲೆ ಇರುವುದೋ ಆ ದಿವಸ ಈ ಶುಭಕರವಾದ ವ್ರತವನ್ನು ಮಾಡಬೇಕು. ಅನುರಾಧ ನಕ್ಷತ್ರದ ಮೇಲೆ ದೇವಿಯನ್ನು ಆವಾಹನ ಮಾಡಬೇಕು. ಜ್ಯೇಷ್ಠ ನಕ್ಷತ್ರದ ಮೇಲೆ ಪೂಜಾ ಮಾಡಿ ದೇವಿಗೆ ನಮಸ್ಕರಿಸಿ ಮೂಲ ನಕ್ಷತ್ರದ ಮೇಲೆ ವಿಸರ್ಜನೆ ಮಾಡಬೇಕು. ಜ್ಯೇಷ್ಠ ಗೌರಿಯನ್ನು ಬಂಗಾರದ ಅಥವಾ ಬೆಳ್ಳಿಯ ಅಥವಾ ತಾಮ್ರದ, ಕೊನೆಗೆ ಮಣ್ಣಿನ ಕೊಡವನ್ನು ಮುಚ್ಚಳಿಕೆಯ ಸಹಿತ ತಂದು ಶುಭೋದಕದಿಂದ ತೊಳೆದು ಕೊಡದಲ್ಲಿ ಕೊಡದ ಮುಖದಲ್ಲಿ ಶಂಖ ಚಕ್ರಾದಿಗಳನ್ನು ಬರೆದು ಮನೆಯಲ್ಲಿ ಈಶಾನ್ಯ ಮೂಲೆಯಲ್ಲಿ ದೇವರ ಮನೆಯ ಸಮೀಪದಲ್ಲಿ ಅಕ್ಕಿಯ ರಾಶಿಯ ಮೇಲೆ ಸ್ಥಾಪನೆ ಮಾಡಬೇಕು. ದೇವಾದಿ ದೇವತೆಗಳಿಗೂ ಹಿರಿಯಳಾದಂಥವಳೇ, ಹೇ ಜ್ಯೇಷ್ಠಾದೇವಿಯೇ, ಜೀವಿಗಳಿಗೆ ಅನ್ನ ಕೊಡುವವಳೇ, ನನ್ನ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲು. ಆಯುಷ್ಯವನ್ನು, ಆರೋಗ್ಯವನ್ನು, ಅನ್ನ ವಸ್ತ್ರಗಳನ್ನು ಮತ್ತು ನನ್ನ ಪತಿಗೆ ಸಂತತಿಯನ್ನು, ಯಾವಾಗಲೂ ಸುಖವನ್ನು ಕೊಡುವವಳಾಗು. ಹೇ ಆದಿಶಕ್ತಿಯೇ, ನಿನಗೆ ನಮಸ್ಕಾರ. ಹೇ ವಿಷ್ಣುಪ್ರಿಯಳೇ, ನಿನಗೆ ನಮಸ್ಕಾರ. ಹೇ ಬ್ರಹ್ಮಪ್ರಿಯಳೇ, ನಿನಗೆ ನಮಸ್ಕಾರ. ಜ್ಯೇಷ್ಠಾದೇವಿಯೇ, ನಿನಗೆ ನಮಸ್ಕಾರ. ಈ ಪ್ರಕಾರ ಸ್ತೋತ್ರ ಮಾಡಿ ಹದಿನಾರು ಎಳೆಗಳಿಂದ ಕೂಡಿದ ಮೂವತ್ತಾರು ಅಂಗುಲ ಉದ್ದವಿರುವ ದೋರವನ್ನು ಗೌರಿಯ ಕುಂಭದ ಮೇಲೆ ಏರಿಸಬೇಕು. ಹೇ ಪಾರ್ವತಿಯೇ, ಕೇಳು. ಈ ಪ್ರಕಾರ ಜ್ಯೇಷ್ಠಾದೇವಿಯ ಆವಾಹನವು ಹೇಳಲ್ಪಟ್ಟಿತು. ಆಮೇಲೆ ಮರುದಿನ ಸರ್ವ ಸುಹಾಸಿನಿಯರು ಅಭ್ಯಂಗ ಸ್ನಾನವನ್ನು ಮಾಡಿಕೊಂಡು ಪೀತಾಂಬರಗಳನ್ನು ಉಟ್ಟುಕೊಂಡು ಹರಿದ್ರ ಕುಂಕುಮಾದಿಯಿಂದ ಅಲಂಕೃತರಾಗಿ ಯಾರು ಜ್ಯೇಷ್ಠ ಗೌರಿಯನ್ನು ಪೂಜಿಸುತ್ತಾರೋ ಅವರ ಮನೆಯಲ್ಲಿ ಲಕ್ಷ್ಮೀದೇವಿಯು ಸದಾ ವಾಸ ಮಾಡಿಕೊಂಡಿರುತ್ತಾಳೆ. ಸುಹಾಸಿನಿಯರಿಗೆ ಅಪೂಪಗಳನ್ನು ಕೊಟ್ಟು ಬ್ರಾಹ್ಮಣ ಮತ್ತು ಸುಹಾಸಿನಿಯರನ್ನು ಭೋಜನ ಮಾಡಿಸಬೇಕು. ಮರುದಿನ ಪುನಃ ದೇವಿಯನ್ನು ಪೂಜಿಸಿ ಗೌರಿಯ ಮೇಲೆ ಏರಿಸಿದ ದೋರವನ್ನು ತೆಗೆದುಕೊಂಡು ಹದಿನಾರು ಗ್ರಂಥಿಗಳನ್ನು ಹಾಕಿ ಕುಂಕುಮವನ್ನು ಹಚ್ಚಿ ಈ ಕಥೆಯನ್ನು ಕೇಳಿ ದೋರವನ್ನು ಧಾರಣ ಮಾಡಬೇಕು. ಆದಿಯಲ್ಲಿ ಅಥವಾ ಮಧ್ಯದಲ್ಲಿ ಅಥವಾ ಕೊನೆಯಲ್ಲಿ ಉದ್ಯಾಪನೆಯನ್ನು ಮಾಡಿಸಬೇಕು. ಪ್ರಥಮದಲ್ಲಿ ವಸ್ತ್ರಾಲಂಕಾರ ಭೂಷಣಗಳಿಂದ ಆಚಾರ್ಯರನ್ನು ಪೂಜೆ ಮಾಡಬೇಕು. ಯಾರು ಯಾವುದನ್ನು ಅಪೇಕ್ಷಿಸುವರೋ ಅಂಥ ಅಪೇಕ್ಷೆಯು ಅವರಿಗೆ ಪೂರ್ಣವಾಗುತ್ತದೆ. ಹೇ ಪಾರ್ವತಿಯೇ, ನೀನು ಜನರ ಉಪಕಾರಕ್ಕಾಗಿಯೇ ಪ್ರಶ್ನೆಯನ್ನು ಮಾಡಿರುವಿ. ಹೀಗೆಂದ ಋಷಿಗಳ ಮಾತನ್ನು ಕೇಳಿ ಪಾರ್ವತಿಯು ಮಾತನಾಡುತ್ತಾಳೆ. ಹೇ ಋಷಿಗಳಿರ, ಪೂರ್ವಜನ್ಮದಲ್ಲಿ ಈ ವ್ರತವನ್ನು ಯಾರು ಮಾಡಿದರು, ಅವರಿಗೆ ಯಾವ ಫಲವು ಪ್ರಾಪ್ತವಾಯಿತು, ಇದನ್ನು ಸತ್ಯವಾಗಿ ಹೇಳಿರಿ. ಋಷಿಗಳು ಮಾತನಾಡುತ್ತಾರೆ, ಪೂರ್ವದಲ್ಲಿ ವೇದಶಾಸ್ತ್ರಗಳನ್ನು ಬಲ್ಲಂತಹ ಸ್ವಧರ್ಮದಲ್ಲಿ ಆಸಕ್ತನಾದ ಯಾವಾಗಲೂ ಶುದ್ಧವಾದ ಮನಸ್ಸುಳ್ಳ ಶುಚಿರ್ಭೂತನಾದ ಭೂರ್ಚಿತನಾದ ಸುಭದ್ರ ಎಂಬ ಹೆಸರಿನ ಬ್ರಾಹ್ಮಣನು ಜಯ ಜಯವರ್ಧನನೆಂಬ ಪಟ್ಟಣದಲ್ಲಿ ವಾಸ ಮಾಡಿಕೊಂಡು ಇದ್ದನು. ಅವನ ಹೆಂಡತಿಯಾದರೂ ಪತಿವ್ರತ ಧರ್ಮದಿಂದ ಯುಕ್ತಳಾಗಿ ಸುವ ಸುವ್ರತಿ ಎಂಬ ಹೆಸರು ಉಳ್ಳವಳಾಗಿ ಮನೆಯ ಕೆಲಸಗಳನ್ನು ಮಾಡಿಕೊಂಡಿದ್ದಳು. ಕಾಲಾಂತರದಲ್ಲಿ ದಾರಿದ್ರ್ಯದಿಂದ ಪೀಡಿತಳಾಗಿ ಬಹಳ ದುಃಖಿತಳಾದಳು. ಅವಳು ಒಂದು ದಿನ ತನ್ನ ಪತಿಯ ಹತ್ತಿರ ಬಂದು ಮಾತನಾಡುತ್ತಾಳೆ, ಹೇ ಸ್ವಾಮಿಯೇ, ನಮಗೆ ಅನ್ನ ವಸ್ತ್ರಗಳು ಇಲ್ಲವೇ ಇಲ್ಲ. ಆದ್ದರಿಂದ ಗ್ರಾಮವನ್ನು ಬಿಟ್ಟು ಅರಣ್ಯಕ್ಕೆ ಹೋಗೋಣವೆಂದು ಮಾತನಾಡಿದಳು. ಹೀಗೆಂದ ತನ್ನ ಹೆಂಡತಿಯ ಮಾತನ್ನು ಕೇಳಿ ಅವಳೊಡನೆ ಅರಣ್ಯಕ್ಕೆ ಹೊರಟನು. ಆಮೇಲೆ ಘೋರಾರಣ್ಯದಲ್ಲಿ ಹೋಗುತ್ತಾ ನಿರ್ಜನವಾದ ಪಾಪ ನಾಶ ಮಾಡುವ ದೊಡ್ಡ ನದಿಯನ್ನು ನೋಡಿದನು. ಮಧ್ಯಾಹ್ನ ಸಮಯವು ಪ್ರಾಪ್ತವಾಗಲು ಆ ಬ್ರಾಹ್ಮಣನು ಸ್ನಾನ ಮಾಡಲು ಇಚ್ಛಿಸಿದನು. ಆ ಸ್ತ್ರೀಯಳಾದರೂ ದೂರದಲ್ಲಿ ನೋಡುತ್ತಿರಲು ಜನ ಸಮೂಹವೆಂದು ತಿಳಿದು ಅದನ್ನು ನೋಡಿದಳು. ಆ ಕಡೆಗೆ ಹೋದಳು. ಅಲ್ಲಿ ನದಿ ದಂಡೆಯಲ್ಲಿ ಸ್ತ್ರೀ ಸಮೂಹವನ್ನು ನೋಡಿ ದೇವಿಯನ್ನು ಪೂಜಿಸುತ್ತಿರುವ ಸ್ತ್ರೀ ಸಮೂಹವನ್ನು ಅಭಿನಂದಿಸಿ ಪ್ರಶ್ನೆ ಮಾಡಿದಳು. ಇದು ಯಾವ ಶ್ರೇಷ್ಠ ವ್ರತವು, ಇದರ ಹೆಸರೇನು ಎಂದಳು. ಹಾಗೆ ಆ ಸ್ತ್ರೀಯಳು ಮಾತನಾಡುತ್ತಾರೆ, ಜ್ಯೇಷ್ಠಾಲಕ್ಷ್ಮೀ ನಾಮಕವಾದ ವ್ರತವಿದು. ಹೇ ಶುಭಾನನೆ, ನೀನು ಮಾಡುವಳಾಗು. ಸ್ತ್ರೀಯರಿಗೆ ಸೌಭಾಗ್ಯವನ್ನು ಸದ್ಯ ಸದ್ಯ ಕಾಲದಲ್ಲಿ ಫಲವನ್ನು ಕೊಡುವಂತಹದ್ದು. ಹೀಗೆ ಹೇಳಿದ ಅವರ ಮಾತನ್ನು ಕೇಳಿ ಆ ಸ್ತ್ರೀಯಳು ವ್ರತವನ್ನು ಮಾಡಲು ಉದ್ಯುಕ್ತಳಾಗಿ ಅವರ ವ್ರತ ಮಾಡಿಸುವ ಬ್ರಾಹ್ಮಣನನ್ನು ಕುರಿತು ಪ್ರಶ್ನೆ ಮಾಡಿದಳು. ಹೇ ಮುನಿಯೇ, ಬಡತನದ ಬವಣೆಯಿಂದ ಪೀಡಿತಳಾಗಿ ಕೇಳಬೇಕೆನ್ನುತ್ತೇನೆ. ಈ ವ್ರತವನ್ನು ಹೇಗೆ ಮಾಡಬೇಕೆನ್ನುವ ವಿಧಾನವೆಲ್ಲವನ್ನು ಸವಿಸ್ತಾರವಾಗಿ ಹೇಳು. ಅಪಹೃ ಅಪತ್ಯರಹಿತಳು, ಐಶ್ವರ್ಯಹೀನಳು, ಪತಿ ಸಹಿತವಾಗಿ ಇಲ್ಲಿಗೆ ಬಂದಿದ್ದೇನೆ. ಹೀಗೆಂದ ಆ ಸ್ತ್ರೀಯ ಮಾತನ್ನು ಕೇಳಿ ವಸಿಷ್ಠ ಮುನಿಯು ಮಾತನಾಡುತ್ತಾರೆ. ಹೇ ಸ್ತ್ರೀಯಳೇ, ಹೇಳುತ್ತೇನೆ ಕೇಳು.
ಈ ವ್ರತವು ಎಲ್ಲ ವ್ರತಗಳಲ್ಲಿ ಶ್ರೇಷ್ಠವಾದದ್ದು. ಜ್ಯೇಷ್ಠಾದೇವಿ ನಾಮಕವಾದ ಈ ವ್ರತವನ್ನು ಈಗಿನಿಂದಲೇ ನೀನು ಮಾಡುವವಳಾಗು, ಸುಖವನ್ನು ಹೊಂದುತ್ತಿ. ಭಾದ್ರಪದ ಮಾಸದ ಶುಕ್ಲ ಪಕ್ಷದಲ್ಲಿ ಯಾವ ದಿನ ಜ್ಯೇಷ್ಠ ನಕ್ಷತ್ರ ಇರುವುದೋ ಆ ದಿನ ಜ್ಯೇಷ್ಠ ಲಕ್ಷ್ಮಿಯನ್ನು ಪೂಜಿಸಬೇಕು. ಆ ದಿನದ ಪೂರ್ವದಲ್ಲಿ ಅನುರಾಧ ನಕ್ಷತ್ರದ ಮೇಲೆ ದೇವಿಯನ್ನು ಆವಾಹನ ಮಾಡಬೇಕು. ಪೂರ್ವೋಕ್ತ ವಿಧಾನದಿಂದ ಜ್ಯೇಷ್ಠ ಲಕ್ಷ್ಮಿಯನ್ನು ಪೂಜಿಸಬೇಕು. ಮರುದಿನ ಮೂಲ ನಕ್ಷತ್ರದ ಮೇಲೆ ಪೂಜಿಸಿ ಹದಿನಾರು ಎಳೆಗಳಿಂದ ಯುಕ್ತವಾದ ಕುಂಕುಮಾಕ್ತವಾದ ದೋರವನ್ನು ಗೌರಿಯ ಕುಂಭದ ಮೇಲೆ ಏರಿಸಬೇಕು. ಹಾಗೂ ತಮ್ಮ ಯೋಗ್ಯತಾನುಸಾರವಾಗಿ ಯಥೋಕ್ತವಾಗಿ ಪೂಜಿಸಿ ದೋರವನ್ನು ತೆಗೆದುಕೊಳ್ಳಬೇಕು. ಈ ಕಥೆಯನ್ನು ಕೇಳಿ ಬ್ರಾಹ್ಮಣ ಸುವಾಸಿನಿಯರಿಗೆ ಭೋಜನ ಮಾಡಿಸಿ ದೋರವನ್ನು ಕಟ್ಟಿಕೊಳ್ಳಬೇಕು. ಹೀಗೆ ಯಾವ ಸ್ತ್ರೀಯು ಮಾಡುವಳೋ ಅವಳು ನಿಶ್ಚಯವಾಗಿ ಸೌರವ ಸರ್ವ ಸೌಖ್ಯವನ್ನು ಹೊಂದುತ್ತಾಳೆ. ಈ ಪ್ರಕಾರ ಹೇಳಿದ ಋಷಿಯ ಮಾತನ್ನು ಕೇಳಿ ಆ ವ್ರತವನ್ನು ಮಾಡುವವಳಾದಳು. ಆಮೇಲೆ ಪತಿಯು ಇರುವ ಸ್ಥಳಕ್ಕೆ ಹೋಗಿ ನೋಡಲಾಗಿ ಅಲ್ಲಿ ದಿವ್ಯವಾದ ಪಟ್ಟಣವನ್ನು, ಅದರ ನಡುವೆ ಧನಧಾನ್ಯದಿಂದಲೂ ಸಂಪತ್ತಿನಿಂದಲೂ ತುಂಬಿದ ಒಳ್ಳೆಯ ಲಕ್ಷಣವಾಗಿರುವ ಮನೆಯನ್ನು ನೋಡಿದಳು. ಮನೆಯಲ್ಲಿ ತಾನೇ ಸ್ವತಃ ಲಕ್ಷ್ಮಿಯಂತೆ ತೋರುತ್ತಿದ್ದಳು. ಆ ಬ್ರಾಹ್ಮಣನು ಇವೆಲ್ಲವನ್ನು ನೋಡಿ ಚಕಿತನಾಗಿ ಪತ್ನಿಯನ್ನು ಕೇಳುತ್ತಾನೆ, ಈ ಪ್ರಕಾರ ವೈಭವವು ಯಾರ ಪುಣ್ಯದಿಂದ ಪ್ರಾಪ್ತವಾಯಿತು? ಹೀಗೆ ಸಂತೋಷದಿಂದ ಪತ್ನಿ ಸಮೇತವಾಗಿ ಮಧ್ಯಾಹ್ನ ಕಾಲವಾದ್ದರಿಂದ ಪಾಕಾದಿಗಳನ್ನು ಮಾಡಿ ದೇವಪೂಜಾ ಮತ್ತು ವೈಶ್ಯದೇವವನ್ನು ಮಾಡಿದನು. ಆ ವೇಳೆ ಬಂದ ಬ್ರಾಹ್ಮಣರನ್ನು ನೋಡಿ ಭೋಜನ ಮಾಡಿಸಿ ಪತ್ನಿಯನ್ನು ಕೇಳಿದನು, ಹೇ ಭಾಗ್ಯಶಾಲಿನಿಯೇ, ಇದೆಲ್ಲ ಐಶ್ವರ್ಯವು ಯಾರಿಂದ ಪ್ರಾಪ್ತವಾಯಿತು? ಹೀಗೆ ಕೇಳಿದ ಪತಿಯು ಮಾತನ್ನು ಕೇಳಿಯೂ ಸುಮ್ಮನೆ ಇದ್ದು ಆಮೇಲೆ ಹೇಳಿದಳು, ವಸಿಷ್ಠ ಋಷಿಗಳಿಂದ ಉಪದಿಷ್ಟವಾದ ಜ್ಯೇಷ್ಠಾದೇವಿ ವ್ರತವನ್ನು ಮಾಡಿದೆನು. ಈ ವ್ರತದ ಪ್ರಭಾವದಿಂದ ನಿನ್ನ ಮನೆಯು ಸಮೃದ್ಧವಾಗಿದೆ. ಬ್ರಾಹ್ಮಣನು ಈ ಮಾತನ್ನು ಕೇಳಿ ಬಂದ ಅತಿಥಿಗಳ ಭೋಜನ ಮಾಡಿಸಿ ತಾನೂ ಉಂಡು ಆಮೇಲೆ ಪತ್ನಿಗೂ ಉಣಿಸಿದನು. ಆಮೇಲೆ ಮಹಾಲಕ್ಷ್ಮಿ ಕೃಪೆಯಿಂದ ಅವನಿಗೆ ಮಗನು ಹುಟ್ಟಿದನು. ಹೀಗೆ ಶುಭಕರವಾದ ಈ ಪೂರ್ವೇತಿಥಿ ಇತಿಹಾಸವು ಹೇಳಲ್ಪಟ್ಟಿತು. ಮತ್ತು ಶೌನಕಾದಿ ಮುನಿಗಳಿಂದಲೂ ಎಲ್ಲ ತಪೋಧನರಿಂದಲೂ ಪಾರ್ವತಿ ದೇವಿಯಿಂದಲೂ ಈ ಜ್ಯೇಷ್ಠಾದೇವಿ ವ್ರತವು ಪ್ರಸಾರವಾಯಿತು, ಪ್ರಸಾರ ಮಾಡಲ್ಪಟ್ಟಿತು. ಸ್ತ್ರೀಯರಿಗೆ ಈ ವ್ರತದಿಂದ ಸಕಲ ಸೌಖ್ಯಗಳು ಪ್ರಾಪ್ತವಾಗುತ್ತವೆ. ಆದ್ದರಿಂದ ಸರ್ವ ಪ್ರಯತ್ನದಿಂದ ಈ ವ್ರತವು ಮಾಡಲ್ ಮಾಡಲ್ಪಡಬೇಕು. ಯಾವ ಸುವಾಸಿನಿಯು ಈ ವ್ರತವನ್ನು ಪ್ರತಿ ವರ್ಷ ಮಾಡುತ್ತಾಳೋ ಅವಳು ಇಹದಲ್ಲಿ ಪ್ರತಿ ಪುತ್ರಯುತಳಾಗಿ ಸರ್ವ ಸುಖಗಳನ್ನು ಮನೋರಥಗಳನ್ನು ಅನುಭವಿಸಿ ಉತ್ತಮವಾದ ಗತಿಯನ್ನು ಹೊಂದುತ್ತಾಳೆ. ಯಾರು ಈ ಕಥೆಯನ್ನು ಭಕ್ತಿಯಿಂದ ಕೇಳುತ್ತಾರೋ, ಯಾರು ಈ ಕಥೆಯನ್ನು ಹೇಳುತ್ತಾರೋ ಅವರೆಲ್ಲರೂ ಜ್ಯೇಷ್ಠಾದೇವಿ ಕೃಪೆಗೆ ಪಾತ್ರರಾಗುವರು ಎಂದು ಸೂತನು ಶೌನಕಾದಿಗಳಿಗೆ ಹೇಳಿದಂತಹ ಸ್ಥಳದಲ್ಲಿ ಕಥಾಭಿಪ್ರಾಯ. ಶ್ರೀ ಲಕ್ಷ್ಮೀ ನರಸಿಂಹಾರ್ಪಣಮಸ್ತು. ಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣಾರ್ಪಣಮಸ್ತು.
ಲಕ್ಷ್ಮೀ ನರಸಿಂಹ ಪ್ರಸೀದ ಶಂಕರಗಂಡ ನೌಲಿಪಾಕ ಕಥಾ ಪ್ರಾರಂಭ.
ಹ್ಮ್.
ಶ್ರೀ ಗುರುಭ್ಯೋ ನಮಃ. ಸೂತನು ಮಾತನಾಡುತ್ತಾನೆ. ಪಾರ್ವತಿಯ ರಮಣೀಯವಾದ ಕೈಲಾಸ ಶಿಖರದಲ್ಲಿ ಸಿದ್ಧರಿ ಸಿದ್ಧರಿಂದಲೂ ಋಷಿಗಳಿಂದಲೂ ಮುನಿಗಳಿಂದಲೂ ದೇವತೆಗಳಿಂದಲೂ ಸೇವಿತನಾಗಿ ದೇದೀಪ್ಯಮಾನವಾದ ಸಿಂಹಾಸನದ ಮೇಲೆ ಕುಳಿತಿರುವ ಜಗದ್ಗುರುವಾದ ತನ್ನ ಪತಿಯಾದ ಈಶ್ವರನನ್ನು ಪ್ರಶ್ನೆ ಮಾಡಿದಳು. ದೇವಾದಿದೇವನೇ, ಭಕ್ತರಿಗೆ ಜಯದಾಯಕನೇ, ನನ್ನಲ್ಲಿ ನಿಜವಾಗಿ ನಿನ್ನ ದಯೆ ಇದ್ದುದಾದರೆ ಜನರಿಗೆ ಸರ್ವ ಸಂಪತ್ತುಗಳು, ಪುತ್ರ ಪೌತ್ರಾದಿಗಳು, ಧನಧಾನ್ಯದಿಗಳು ಪ್ರಾಪ್ತವಾಗುವ ಒಂದು ವ್ರತವನ್ನು ಹೇಳುವಳಾಗು ಹೇಳುವನಾಗು. ಹೀಗೆಂದ ಪಾರ್ವತಿಯ ಮಾತನ್ನು ಕೇಳಿ ಮಹಾದೇವನು ಅನ್ನುತ್ತಾನೆ, ದೇವಿ, ನಿನ್ನ ಮಾತನ್ನು ಕೇಳಿ ನನಗೆ ಬಹಳ ಸಂತೋಷವಾಯಿತು. ಹೇ ದೇವಿ ಪಾರ್ವತಿಯೇ, ಬಹಳ ಉತ್ತಮ ಪ್ರಶ್ನೆ ಮಾಡಿದಿ. ಈ ಲೋಕದಲ್ಲಿ ಶಂಕರ ನಾಮಕ ವ್ರತವಿದೆ. ಭಾದ್ರಪದ ಮಾಸ ಶುಕ್ಲ ಪಕ್ಷ ಅಷ್ಟಮಿ ದಿವಸ ಮಾಡಬೇಕು ಎಂದು ಹೇಳಿದನು. ಆ ದಿನ ನಿತ್ಯಾನಿಕವನ್ನು ಮುಗಿಸಿಕೊಂಡು ಜ್ಞಾನರೂಪಿಯಾದ ಈ ಲೋಕ ಕಲ್ಯಾಣಕರವಾದ ಶಂಕರನನ್ನು ಗಂಧ ಪುಷ್ಪಾಕ್ಷತೆಗಳಿಂದ ಚೆನ್ನಾಗಿ ಪೂಜಿಸಿ ಏಳು ಎಳೆಗಳಿಂದ ಏಳು ಗ್ರಂಥಿಗಳಿಂದ ಕೂಡಿದ ದೋರವನ್ನು ಬಲಗೈಯಲ್ಲಿ ಕಟ್ಟಿಕೊಂಡು ಏಳು ದಿವಸ ಈ ವ್ರತವನ್ನು ಆಚರಿಸಬೇಕು. ಹೀಗೆಂದ ಮಹಾದೇವನ ಮಾತನ್ನು ಕೇಳಿ ಪಾರ್ವತಿಯು ಅಂದಳು, ದೇವ, ಬಹಳ ಉತ್ತಮ ಮಾತನ್ನು ಹೇಳಿದಿ. ಈ ವ್ರತವನ್ನು ಭೂಲೋಕದಲ್ಲಿ ಯಾರು ಪ್ರಸಿದ್ಧರು ಪ್ರಸಿದ್ಧಿಸಿದರು ಎಂದ ಮಾತನ್ನು ಕೇಳಿ ಶಂಕರನು ಹೇಳುತ್ತಾನೆ, ಕಾಮ ಮತ್ತು ಶಂಕರನೆಂದು ಹೆಸರುಳ್ಳ ಇಬ್ಬರು ಮನುಷ್ಯರು ಭೂಮಿಯಲ್ಲಿ ಇದ್ದರು. ಮನೆಯಲ್ಲೇ ಐಶ್ವರ್ಯದಿಂದ ಸೊಕ್ಕಿದರು. ಒಂದು ದಿನ ಅವರಲ್ಲಿ ದೊಡ್ಡ ವಾದ ವಿವಾದವಾಯಿತು. ಶಂಕರನು ತಾನೆ, ನನ್ನಿಂದಲೇ ಈ ಜಗತ್ತು ಎಲ್ಲವೂ ಪೋಷಿತವಾಗಿದೆ ಎಂದು. ಕಾಮನು ನನ್ನಿಂದ ಈ ಜಗವು ಬದುಕಿಕೊಂಡಿದೆ ಎಂದು. ಹೀಗಿಬ್ಬರೂ ನಾನಿಲ್ಲದೆ ಈ ಜಗತ್ತು ದಾರಿದ್ರ್ಯವನ್ನು ಹೊಂದಿತು ಎನ್ನುತ್ತಾ ಶಂಕರನು ಅನ್ನುತ್ತಾನೆ, ಹಾಗಾದರೆ ನಾನು ಹೋಗುತ್ತೇನೆ, ಹೇಗೆ ಸುರಕ್ಷಿತವಾಗಿಯೋ ನೋಡುವೆನು. ಒಂದು ವೇಳೆ ದರಿದ್ರನಾದರೆ ಪಾದರಕ್ಷೆಯಲ್ಲಿ ಅಂಬಲಿಯನ್ನು ಹಾಕಿ ನೀನು ಕುಡಿಯಬೇಕಾದೀತು. ಹೀಗೆಂದು ಶಂಕರನು ಉತ್ತರ ದಿಕ್ಕಿಗೆ ಹೋಗುವನಾದನು. ಕೆಲವು ದಿವಸಗಳು ಹೋದ ಮೇಲೆ ಕಾಮ ಕಾಮನ ದೇಶದಲ್ಲಿ ದುರ್ಭಿಕ್ಷವು ಬಿದ್ದಿತು. ಕಾಮನು ಹಸಿವೆ ನೀಡಿಕೆಯಿಂದ ಪೀಡಿತನಾಗಿ ರಾಜ್ಯವನ್ನು ಬಿಟ್ಟು ಶಂಕರನು ಆಳುವ ದೇಶಕ್ಕೆ ಹೋದನು. ಅಲ್ಲಿ ಶಂಕರನನ್ನು ನೋಡಿ ಶಂಕರನು ಒಳ್ಳೆಯ ಆತಿಥ್ಯದಿಂದ ಮಂಚದ ಮೇಲೆ ಕುಳಿತವನಾಗಿ ಬಂದಂತಹ ಕಾಮನನ್ನು ಕೇಳುತ್ತಾನೆ, ಯಾರು ನೀನು, ಯಾವ ದೇಶದಿಂದ ಬಂದಿರುವಿ, ಏನು ಕೆಲಸ, ಯಾವ ದೇಶಕ್ಕೆ ಹೋಗುವಿ ಎಂದು ಕೇಳಿದನು. ಹಸಿವೆ ನೀಡಿಕೆಯಿಂದ ಬಳಲಿದ ಕಾಮನು ಅನ್ನುತ್ತಾನೆ, ನನ್ನ ದೇಶದ ದುರ್ಭಿಕ್ಷವು ಬಿದ್ದಿದೆ, ಅದನ್ನು ಬಿಟ್ಟು ಓಡಿ ಬಂದಿದ್ದೇನೆ, ದಯಮಾಡಿ ರಕ್ಷಿಸು, ಏನಾದರೂ ಸ್ವಲ್ಪ ತಿನ್ನಲಿಕ್ಕೆ ಕೊಟ್ಟರೆ ತಿಂದು ಬದುಕುತ್ತೇನೆ ಎನ್ನಲು ಶಂಕರನು, ನನ್ನಲ್ಲಿ ಅಂಬಲಿಯ ಹೊರತು ಬೇರೆ ಯಾವುದೂ ಇಲ್ಲ, ಅದನ್ನೇ ಕೊಡಬೇಕೆಂದರೆ ಪಾತ್ರೆಯೇ ಇಲ್ಲ, ಏನು ಮಾಡುವುದು, ಬೇಗನೆ ಪಾದರಕ್ಷೆಗಳನ್ನು ಹಿಡಿ ಎನ್ನಲು ಹಾಗೆ ಆಗಲಿ ಎಂದು ಅಂಬಲಿಯನ್ನು ಪಾದರಕ್ಷೆಯಲ್ಲಿ ಹಾಕಿಕೊಂಡು ಕುಡಿಯಲು ಉದ್ಯುಕ್ತನಾದನು. ಅಂತಹ ಕಾಮನನ್ನು ನೋಡಿ ಶಂಕರನು ಕನಿಕರದಿಂದ ಅವನ ಕೈಯನ್ನು ಹಿಡಿದು, ಅಹಂಕಾರದಿಂದಲೇ ನಿನ್ನ ಅವಸ್ಥೆಯು ಹೀಗಾದೀತು, ಶಂಕರನಾಮಕವಾದ ವ್ರತ ಹಿಡಿ, ಭಕ್ತಿಯಿಂದ ಹಾಗೂ ವಿಧಾನದಿಂದ ಪೂಜಿಸು, ನಿನ್ನ ರಾಜ್ಯವು ನಿನಗೆ ಪ್ರಾಪ್ತವಾಗಿ ಸುಭಿಕ್ಷವಾಗುತ್ತದೆ. ಹೀಗೆಂದ ಮಹಾದೇವನ ಮಾತನ್ನು ಕೇಳಿ ವೃತ್ತವನ್ನು ಮಾಡುವವನಾಗನು. ಶಂಕರನಿಂದ ಪಾರ್ವತಿಗೆ ಹೇಳಲ್ಪಟ್ಟ ಈ ವ್ರತ ಸರ್ವಾಭಿಷ್ಟಗಳನ್ನು ಕೊಡುವಂತಹದ್ದು. ಆದ್ದರಿಂದ ಸರ್ವ ಪ್ರಯತ್ನದಿಂದ ಈ ವ್ರತವನ್ನು ಮಾಡಬೇಕು. ಯಾರು ಇದನ್ನು ಶ್ರವಣ ಮಾಡುತ್ತಾರೋ ಮತ್ತು ಪಠಣ ಮಾಡುತ್ತಾರೋ ಅವರಿಗೆ ಶಂಕರನ ಕೃಪೆಯಿಂದ ಸರ್ವ ಸಂಪತ್ತುಗಳು ಸಮೃದ್ಧಿಯಾಗಿ ಸರ್ವಕಾಮನೆಗಳು ಪ್ರಾಪ್ತವಾಗುತ್ತವೆ. ಲೋಕದಲ್ಲಿ ಜನರಿಂದ ಪೂಜಿತನಾಗುತ್ತಾನೆ, ಇದರಲ್ಲಿ ಯಾವ ಸಂಶಯವಿಲ್ಲ. ಯಾರು ಈ ಕಥೆಯನ್ನು ಕೇಳುತ್ತಾರೋ, ಯಾರು ಈ ಕಥೆಯನ್ನು ಹೇಳುತ್ತಾರೋ ಅವರೆಲ್ಲರೂ ದುಃಖರಹಿತರಾಗಿ ಉತ್ತಮ ಸ್ಥಿತಿಯನ್ನು ಹೊಂದುವರು ಎಂದು ಸೂತನು ಶೌನಕಾದಿಗಳಿಗೆ ಹೇಳಿದ ಸ್ಥಳದಲ್ಲಿ ಕಥಾ ಅಭಿಪ್ರಾಯ. ಇತಿ ಶ್ರೀ ಭವಿಷ್ಯೋತ್ತರ ಪುರಾಣ ಜ್ಯೇಷ್ಠಾದೇವಿ ಕಥಾಯ ಶಂಕರಗಂಡ ನೌಲಿಪಾಕ ಕಥಾ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು.
ಶಂಕರನ
ಕಟ್ಟಿಟ್ಟು
ಎಸ್, ದಂಡಿ ದಂಡಿ ಕಟ್ಟೋಣ.
ದಂಡಿನ ಕಟ್ ಎಷ್ಟು ಉದ್ದ ಬೇಕು ನೋಡ್ಕೊಂಡು, ಎಷ್ಟು ಬೇಕು ಅಳತೆ ಮಾಡ್ಕೊಂಡು.
ಸಣ್ಣದು.
ಹಂಗೆ ಹಾಕೊಳ್ಳಿ ಬರಂಗ ಕಟ್ಟು.
ನೈನಿ ಸರಿ ಕರೆಕ್ಟ್ ಆಗ್ಯದ ಇದು?
ಹಾಂ,
ಹಾಂ, ಆಮೇಲೆ ನೀನೇ ಕಟ್ಬಿಡ.
ನಾನು ಮೊದಲು ಕಟ್ಟಿಸ್ಬೇಕು.
ಚೆನ್ನಾಗಿ ಕಾಣಿಸ್ತದೆ.
ಹ್ಞೂ, ಅನಿಸ್ರಿ ಅದು ಮಂತ್ರ. ಅನಿಸ್ರಿ ನಿನ್ನ ಅನ್ನ ಮಾತು.
ಜ್ಯೇಷ್ಠಾದೇವಿ ದಾರ ಕಟ್ಟಿಕೊಳ್ಳುವಾಗ ಹೇಳುವ ಮಂತ್ರ: ಸಪ್ತ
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 ಸಾಮೋಪ ಗೀತಾಂತ್ವಾಂ ಚರಾಚರ ಜಗಧರೆ ಸೂರ್ತ ಗ್ರಂಥಿ ಸ್ಥಿತಾಂ ಕಂಠೇ ಧಾರಯಾಮಿ
ಸಾಮೋಪ ಗೀತಾಂ ತ್ವಾಂ ಚರಾಚರ ಜಗಧರೆ ಸೂರ್ತ ಗ್ರಂಥಿ ಸ್ಥಿತಾಂ ಕಂಠೇ ಧಾರಯಾಮಿ ಸ್ಥಿರಾಭವ.
ಸ್ಥಿರಾಭವ ಅಂತ ಈ ಮಂತ್ರವನ್ನು ಹೇಳಿ ದಾರವನ್ನು ಕಟ್ಟಿಕೊಳ್ಳಬೇಕು. ಆಮೇಲೆ ಮಂಗಳಾರತಿ ಮಾಡ್ರಿ.
ಮೊಬೈಲ್ ಹಿಡಿತೀನಿ ಇಲ್ಲಿ ಮುಂದೆ.
ಬೇಡ, ಕಾಣಿಸ್ತಲ್ಲ ಅಷ್ಟೇ ಸಾಕು.
ಅಷ್ಟೇ.
ಇಲ್ಲ, ಅದು ಬೇಡ. ವೈನಿ, ನಂದು ವಿಡಿಯೋನ ನೋಡಿದೆ, ನನ್ನ ಫೋನೇ ಎತ್ತಲೇ ಇಲ್ಲ.
ನಮಸ್ಕಾರ.
ಹ್ಞೂ, ಮಾಡಲಿ. ಸೌಭಾಗ್ಯವತಿ ಭವ.
ಪಾಪ, ಎಲ್ಲೂ ಹೋಗಬೇಡ, ಇಷ್ಟೇ ಇರು, ನಾವು ನಿನ್ನ ಬರ್ತೀವಿ.
ಅಷ್ಟೇ. ಹ್ಞೂ,
ಕಣ್ ತೆಗಿನ, ನೀ ಕಣ್ಣು ಮುಚ್ಕೊಂಡ್ಬಿಟ್ಟು.
ಕಣ್ಣಾಗ ಬಿಡುವ.
ಹಾಂ, ಇಲ್ಲಿ ತೋರಿಸಿಲ್ಲ.
ಅದಕ್ಕೆ ಹಿಂಗೆ ಹಾಕಿ.
ಮೂಗು ತೊಗೊಂಡು ಹಾಕಿಲ್ಲ.
ತಡಿ, ಇಬ್ಬರು ಒಮ್ಮೆ ನಮಸ್ಕಾರ ಮಾಡೋಣ.
ಉಡಿ ತುಂಬ್ತೀನಿ ನಾನು, ನಿಂದ್ರು.
ಮೂರು ಸಲ ಮಾಡ.
ಹ್ಞೂ ಜಪ್ಪ.
ಹ್ಞೂ, ಕರೆಕ್ಟ್ ಅದ.
ಇಡಿ ಉಡಿ ತುಂಬ್ತೀನಿ. ಹ್ಞೂ, ಅಲ್ಲ, ಅದ್ರ ತಗೋರು ನಡೀತದೆ.
ಎರಡು
ನಮಸ್ಕಾರ ಮಾಡಿ.
ಬಂದ್ ಮಾಡು.
ಇರ್ಲಿ ಇರ್ಲಿ.
ಇಲ್ಲ, ಈಗ ಮಾಡಿ ಮೊದಲ ನಾ ಮತ್ತೆ ಅಮ್ಮ ಮತ್ತೆ ಮಾಡಕತ್ತಂತ ದಾರ ಕಟ್ಕೊಂಡು ನಿಂದಿರ್ಕೊಂಡು.
ಯಶಸ್ವಿ ಯಶಸ್ವಿ ಯಶಸ್ವಿ.
ಈಗ ಮಂಗಳಾರತಿ ಮಾಡ್ತೀನಿ, ಕೂಡು.
ಹ್ಞೂ, ನಿಂದ್ರ ಕೂಡ್ರಿ. ತಗೋ ನಿಂತ ನಿಂದ್ರ.
ಇದೇನು ಕೂಡ್ಲು ಬರೋದು.
ಇದು ಇದು ಹೂವು ತಾಯಿ.
ಹಾಂ,
ಹೂವು ತಾವ.
ಹೂವ
ಶ್ರೀಮದ್ ವೆಂಕಟಗಿರಿನಾಥಾಯ ಗೋವಿಂದ. ತೋರಿ ತೋರಿ.
ಎತ್ತಿ ಒಂಚೂರು ಎತ್ತ.
ನಮಸ್ಕಾರ ಮಾಡ್ತೀನಿ, ನಿಂತ್ಕೊಳ್ರಿ. ಈ ಉಡಿ ಅದ್ರಾಗ ಹಾಕಿ ತಟ್ಟಿ ಒಳಗ.
ಹಾಕ್ ಹಾಕ್.
ವಾಪಸ್ ಅದ್ರಾಗ ಮತ್ತೆ.
ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾಕಂದ್ರೆ ಎಷ್ಟೋ ಮಂದಿಗೆ ಹೋಗ್ಲಿಕ್ಕೆ ಆಗ್ತಿರಂಗಿಲ್ಲ, ಮನೆ ಒಳಗೆ ದಾರ ಕಟ್ಕೋಬೇಕು, ಕತಿ ಕೇಳಬೇಕು ಅಂತಿರ್ತೀರಿ, ಮತ್ತು ಒಂದೊಂದು ಕಡೆ ದಾರ ಹಾಕೊಳ್ಳೋ ಪದ್ಧತಿ ಇರಂಗಿಲ್ಲ. ಅಂಥವ್ರು ಬರೀ ಈ ಕಥೆಯನ್ನ ಕೇಳಿ ದೇವರಿಗೆ ಅರಿಶಿನ ಕುಂಕುಮ ಮತ್ತು ತುಳಸಾದೇವಿಗೆ ಅರಿಶಿನ ಕುಂಕುಮ ಏರಿಸಿ ಏರಿಸಿದ್ರೂ ಸಾಕು, ಅಷ್ಟೇ ಪುಣ್ಯ ಬರ್ತದೆ. ಅದ್ರ ಸಲುವಾಗಿ ಈ ವಿಡಿಯೋ ಅಪ್ಲೋಡ್ ಮಾಡೀನಿ ನೋಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.